ಸ್ನೇಹಿತರೆ, ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳೋದಕ್ಕೆ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ತಗೊಳ್ಳೋದು ಬೆಸ್ಟಾ ಅಥವಾ ದೆಹಲಿನಲ್ಲಿ ಹೋಗಿ ಅಲ್ಲೇ ತಗೊಳ್ಳೋದು ಬೆಟ್ರಾ? ಯಾವುದು ಪ್ರೈಸ್ ಕಡಿಮೆ ಇರುತ್ತೆ? ದೆಹಲಿ ಮತ್ತು ಕರ್ನಾಟಕಕ್ಕೆ ಎಷ್ಟು ಪ್ರೈಸ್ ಡಿಫ್ರೆನ್ಸ್ ಇದೆ? ನಾವು ದೆಹಲಿಗೆ ಹೋಗಿ ಕಾರ್ ತಗೊಂಡ್ರೆ ಹೆಚ್ಚು ಲಾಭ ಆಗುತ್ತಾ? ದೆಹಲಿನಲ್ಲಿ ಒಂದು ಕಾರಿಗೆ ಎಷ್ಟು ಬೆಲೆ ಇರುತ್ತೆ? ಅದೇ ಬೆಲೆ ಅಂದ್ರೆ ಅದೇ ಕಾರಿನ ಬೆಲೆ ಕರ್ನಾಟಕದಲ್ಲಿ ಎಷ್ಟಿರುತ್ತೆ? ನಂಬರ್ ಪ್ಲೇಟ್ ಚೇಂಜ್ ಮಾಡೋದಕ್ಕೆ ಎಷ್ಟೆಲ್ಲ ಖರ್ಚಾಗುತ್ತೆ? ಅಲ್ಲಿಂದ ವೆಹಿಕಲ್ಗಳನ್ನ ತಗೊಂಡು ಬರೋದು ಹೇಗೆ? ತಗೊಂಡು ಬರೋಕೆ ಫ್ಯೂಲ್ ಎಷ್ಟು ಬೇಕಾಗ್ಬೋದು? ಅಥವಾ ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ರೆ ಅದಕ್ಕೆ ಚಾರ್ಜ್ ಎಷ್ಟು? ಮತ್ತೆ ದೆಹಲಿಯಿಂದ ಕರ್ನಾಟಕಕ್ಕೆ ವೆಹಿಕಲ್ ಬಂದು ತಲುಪಬೇಕಂದ್ರೆ ಎಷ್ಟು ದಿನ ಬೇಕಾಗ್ಬೋದು? ಈ ಎಲ್ಲ ವಿಷಯಗಳನ್ನ ನಾನಿವತ್ತು ನಿಮಗೆ ಹೇಳ್ತಾ ಹೋಗ್ತೇನೆ. ದಯವಿಟ್ಟು ಕೊನೆಗಂಟ ಈ ವಿಡಿಯೋವನ್ನ ನೋಡಿ. ಸ್ನೇಹಿತರೆ, ಮೊದಲಿಗೆ ಕರ್ನಾಟಕಕ್ಕಿಂತ ದೆಹಲಿನಲ್ಲಿ ಕಾರಿನ ಬೆಲೆ ಕಡಿಮೆನಾ ಅಂತ ಕೇಳಿದ್ರೆ ಅದ್ರಲ್ಲಿ ಡೌಟೇ ಇಲ್ಲ, ಕರ್ನಾಟಕಕ್ಕಿಂತ ಜಾಸ್ತಿನೇ ಕಡಿಮೆ ಇರುತ್ತೆ ಅಲ್ಲಿ. ಆದ್ರೆ ಅಲ್ಲಿ ಕಾರ್ನ ತೆಗೆಯೋ ಟೈಮ್ನಲ್ಲಿ ನೀವು ಸ್ವಲ್ಪ ನೋಡ್ಕೊಂಡು ತೆಗಿಬೇಕು, ಇಲ್ಲಾಂದ್ರೆ ನಿಮ್ಮನ್ನ ಯಾಮಾರಿಸೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನೀವು ಇಲ್ಲಿನವರು ನಾರ್ತಿಗೆ ಹೋಗಿ ಸೌತಿಂದ ಬಂದಿದ್ದಾರೆ, ಅವರಿಗೆ ಈ ಪ್ಲೇಸ್ ಬಗ್ಗೆ ಏನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಯಾಮಾರಿಸೋ ಚಾನ್ಸಸ್ ಇರುತ್ತೆ. ಹೇಗೆ ಅಂತಂದ್ರೆ, ಎಕ್ಸಾಂಪಲ್, ನೀವೊಂದು ವಾಹನವನ್ನ ತಗೊಳ್ತಾ ಇದ್ದೀರಾ. ಆ ವಾಹನ ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಏಳೆಂಟು ಸಾವಿರ ಕಿಲೋಮೀಟರ್ ಓಡಿನೇ ಓಡಿರುತ್ತೆ. ಆತ ಹೇಗೆ ಓಡಿಸಿದ್ರು ಕೂಡ ಮಿನಿಮಮ್ ಎಂಟು ಸಾವಿರ ಅಥವಾ ಏಳು ಸಾವಿರ ಓಡಿರುತ್ತೆ. ಅವರೀಗ ಹತ್ತು ವರ್ಷದ ಹಿಂದಿನ ಗಾಡಿಯನ್ನ ನಿಮಗೆ ಕೊಡುವಾಗ ಕೇವಲ ಐವತ್ತು ಸಾವಿರ ಕಿಲೋಮೀಟರ್ ಓಡಿದೆ ಅಂತಂದ್ರೆ ಅದನ್ನ ನಂಬೋದು ಸ್ವಲ್ಪ ಕಷ್ಟ. ಅವರು ಟ್ಯಾಂಪರಿಂಗ್ ಮಾಡಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೀವೇ ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ವರ್ಷಕ್ಕೆ ಹತ್ತು ಸಾವಿರ ಅಂತಂದ್ರೆ ಹತ್ತು ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಲಕ್ಷ ಕಿಲೋಮೀಟರ್ ಓಡಿನೇ ಓಡಿರುತ್ತೆ. ಅದನ್ನ ನೀವು ತಲೆಯಲ್ಲಿ ಇಟ್ಕೊಂಡೇ ಗಾಡಿ ತಗೊಳ್ಬೇಕಾಗುತ್ತೆ. ಹಾಗಂತ ಎಲ್ಲ ಗಾಡಿ ಕೂಡ ಹತ್ತು ವರ್ಷಕ್ಕೆ ಒಂದು ಲಕ್ಷ ಕಿಲೋಮೀಟರ್ ಓಡಿರ್ಲೇಬೇಕು ಅಂತಲ್ಲ, ಮಿನಿಮಮ್ ಆಗಿ ಜಾಸ್ತಿ ವಾಹನಗಳು ಒಂದು ಲಕ್ಷ ಕಿಲೋಮೀಟರ್ ಅಪ್ರಾಕ್ಸಿಮೇಟ್ಲಿ ಓಡಿರುತ್ತೆ. ಸೊ ನೀವು ಗಾಡಿಯ ಸರ್ವಿಸ್ ಹಿಸ್ಟ್ರಿ ಚೆಕ್ ಮಾಡಿದ್ರೆ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ ಅದು ಎಷ್ಟು ಕಿಲೋಮೀಟರ್ ಓಡಿದೆ ಅಂತ. ನೀವು ಯಾವುದೇ ರಾಜ್ಯದ ಗಾಡಿ ನಂಬರ್ ಇದ್ರೂ ಸಹ ಶೋರೂಮ್ಗೆ ಆ ನಂಬರ್ನ ಕೊಟ್ಟು ಚೆಕ್ ಮಾಡಿಸಿದ್ರೆ ಅದು ಎಷ್ಟು ಸಲ ಸರ್ವಿಸ್ ಆಗಿದೆ, ಎಷ್ಟು ರನ್ ಆಗಿದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ. ನಿಮ್ಗೆ ಯಾರಾದರೂ ಶೋರೂಮ್ನಲ್ಲಿ ಫ್ರೆಂಡ್ಸ್ ಇದ್ರೆ ಅವ್ರ ಜೊತೆ ಕೂಡ ಚೆಕ್ ಮಾಡಿಸ್ಬೋದು ಇದನ್ನ. ಇದು ಗಾಡಿ ಎಲ್ಲೇ ಇರಲಿ, ಶೋರೂಮ್ ಎಲ್ಲೇ ಇರಲಿ, ನೀವು ಎಲ್ಲಿ ಬೇಕಾದ್ರೆ ಗಾಡಿ ನಂಬರ್ ನಿಮ್ಮ ಹತ್ರ ಇದ್ರೆ ಅದರ ಸರ್ವಿಸ್ ಹಿಸ್ಟ್ರಿನ ತೆಗಿಬೋದು. ಸ್ನೇಹಿತರೆ, ಇದು ಒಂದು ವಿಚಾರ. ಇನ್ನೊಂದು, ಹೊರಗಡೆಯಿಂದ ಗಾಡಿಯನ್ನ ತಗೊಳ್ಳುವಾಗ ಯಾವತ್ತು ಕೂಡ ಡೀಲರ್ಸ್ ಹತ್ರನೇ ಹೋಗಿ. ಯಾಕಂತಂದ್ರೆ ನೀವೇನಾದ್ರೂ ಇಂಡಿವಿಜುವಲ್ ಆಗಿ ಯಾರೋ ಓ ಎಲ್ ಎಕ್ಸ್ ಅಲ್ಲಿ ಒಬ್ಬ ತನ್ನ ವೆಹಿಕಲ್ ಸೇಲ್ಗಿದೆ ಅಂತ ಹಾಕಿರ್ತಾನೆ, ನೀವು ಅವನ ಹತ್ರ ಹೋದ್ರೆ ನೀವು ಗಾಡಿನೇನೋ ಅವ್ರಿಗಿಂತ ಅಂದ್ರೆ ಡೀಲರ್ಸ್ಗಿಂತ ಕಡಿಮೆ ಅಮೌಂಟಿಗೆನೆ ಸಿಗುತ್ತೆ ನಿಮಗೆ. ಆ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಮುಖ ನೋಡ್ಬಿಟ್ಟು ನೀವೇನಾದ್ರೂ ಇಂಡಿವಿಜುವಲ್ ಹತ್ರ ಹೋದ್ರೆ ನಿಮಗೆ ಫೈನಲ್ ಆಗಿ ಈ ಗಾಡಿ ತಗೊಂಡಾದ್ಮೇಲೆ ಎನ್ ಒ ಸಿ ಫಾರ್ಮ್ ಕೊಡೋದಕ್ಕೆ ಆತ ಆಟ ಆಡಿಸ್ಬೋದು. ಎನ್ ಒ ಸಿ ಫಾರ್ಮ್ಗೆ ಸಹಿ ಹಾಕದೇ ಇರ್ಬೋದು. ನೀವು ಹೊರಗಡೆ ಪ್ಲೇಸ್ನಲ್ಲಿ ಬೇರೆ ಇರ್ತೀರಾ, ನಿಮಗೆ ಅಷ್ಟೇನು ಕಾಂಟ್ಯಾಕ್ಟ್ಸ್ ಇರಲ್ಲ, ಅದೆಲ್ಲ ನಿಮ್ಗೆ ಒಂಥರ ಹಿಂಸೆ ಅನ್ಸ್ಬೋದು.
ಸೊ ಈ ಎಲ್ಲ ಕಾರಣಗಳಿಗೆ ನೀವು ಇಂಡಿವಿಜುವಲ್ ಹತ್ರ ಹೋಗೋದಕ್ಕಿಂತ ಡೈರೆಕ್ಟ್ ಆಗಿ ಡೀಲರ್ಸ್ಗಳ ಹತ್ರ ಹೋದ್ರೆ, ಅಂದ್ರೆ ಹೊರಗಡೆ ಪ್ಲೇಸ್ನಲ್ಲಿ ಡೀಲರ್ಸ್ಗಳ ಹತ್ರ ಹೋದ್ರೆ ಒಂಥರ ಅಡ್ವಾಂಟೇಜ್ ಜಾಸ್ತಿ, ನಿಮ್ಗೆ ಈ ರೀತಿ ರಿಸ್ಕ್ ಇರಲ್ಲ. ಈ ಎನ್ ಒ ಸಿ ಅಂತ ಅಂದ್ರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವೆಹಿಕಲ್ಗಳನ್ನ ತಗೊಂಡು ಬರುವಾಗ ಈ ಫಾರ್ಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎನ್ ಒ ಸಿ ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ. ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟರು ಕೂಡ ನೀವು ಜೆನ್ಯೂನ್ ಆದ ಡೀಲರ್ಸ್ಗಳ ಹತ್ರನೇ ಹೋಗಿ. ಯಾವ ಡೀಲರ್ಸ್ ಹತ್ರ ಹೋಗ್ತಿದ್ರು ಅವ್ರ ಬಗ್ಗೆ ಸ್ವಲ್ಪ ವೆರಿಫೈ ಮಾಡ್ಕೊಳ್ಳಿ. ಅವರು ಜೆನ್ಯೂನ್ ಆಗಿ ವೆಹಿಕಲ್ ಡೀಲ್ ಮಾಡ್ತಾರಾ ಅಥವಾ ಈ ರೀತಿ ಮೋಸ ಮಾಡೋ ಚಾನ್ಸಸ್ ಇದೆಯಾ ಅಂತ ಒಂದ್ಸಲಿ ನೋಡ್ಕೊಳ್ಳಿ, ಒಳ್ಳೇದು. ಡೀಲರ್ಸ್ಗಳ ಹತ್ರ ಹೋದ್ರೆ ಈ ರೀತಿ ಸ್ಕ್ಯಾಮ್ ಆಗೋ ಚಾನ್ಸಸ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಆಮೇಲೆ ನಿಮಗೆ ಎನ್ ಒ ಸಿ ಹೇಗೆ ಸಿಗುತ್ತೆ ಅಂತಂದ್ರೆ, ನೀವು ಯಾವ್ದಾದ್ರೂ ಗಾಡಿನ ಇಷ್ಟಪಟ್ಟರೆ ಫಸ್ಟ್ ನೀವು ಅದನ್ನ ಹಣ ಕೊಟ್ಟು ಬೈ ಮಾಡಬೇಕು. ಈಗ ಕರ್ನಾಟಕದಿಂದ ನೀವೇನಾದ್ರೂ ಸೆಕೆಂಡ್ ಹ್ಯಾಂಡ್ ಶೋರೂಮ್ನಲ್ಲಿ ಗಾಡಿ ತಗೊಂಡ್ರೆ ನಿಮ್ಮ ಹತ್ರ ಅಷ್ಟು ಹಣ ಇಲ್ಲ ಅಂದ್ರೆ ಲೋನ್ ಸಿಗುತ್ತೆ. ಬಟ್ ಹೊರ ರಾಜ್ಯದಿಂದ ತರುವಾಗ ನೀವು ಫುಲ್ ಅಮೌಂಟನ್ನು ಸೆಟ್ಲ್ಮೆಂಟ್ ಮಾಡಲೇಬೇಕು. ನಿಮಗೆ ಲೋನ್ ಸಿಗೋ ಚಾನ್ಸಸ್ ತುಂಬ ಕಡಿಮೆ. ಯಾಕಂದರೆ ನೀವು ಕರ್ನಾಟಕದವರಾಗಿರೋದ್ರಿಂದ ಅಥವಾ ಗಾಡಿನ ಕರ್ನಾಟಕಕ್ಕೆ ತರೋದ್ರಿಂದ ನಂಬರ್ ಚೇಂಜ್ ಮಾಡಬೇಕು, ತುಂಬ ಪ್ರಾಸೆಸ್ ಇರುತ್ತೆ. ಹಾಗಾಗಿ ಲೋನ್ ಸಿಗೋದು ತುಂಬ ಕಡಿಮೆ. ಈ ರೀತಿ ನೀವು ಫುಲ್ ಅಮೌಂಟನ್ನು ಕೊಟ್ಟು ಗಾಡಿಯನ್ನ ಪರ್ಚೇಸ್ ಮಾಡಿದ ನಂತರ ಡೀಲರ್ಸ್ ಏನು ಮಾಡ್ತಾರೆ ಅಂದರೆ ಎಲ್ಲ ಡಾಕ್ಯುಮೆಂಟೇಶನ್ ಪ್ರಾಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಆ ಗಾಡಿಯ ಮೊದಲ ಓನರ್ ಯಾರಿರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಎನ್ ಒ ಸಿಗೆ ಅಪ್ಲೈ ಮಾಡಿಸ್ತಾರೆ ಅಥವಾ ಈ ಡೀಲರ್ಸ್ಗಳೇ ಅಪ್ಲೈ ಮಾಡ್ತಾರೆ. ಎನ್ ಒ ಸಿ ಅಪ್ಲೈ ಮಾಡಿದ ಫಾರ್ಮನ್ನು ಅವತ್ತೇ ಅಥವಾ ಅದರ ನೆಕ್ಸ್ಟ್ ಡೇ ನಿಮಗೆ ಸಿಗುತ್ತೆ. ಒಂದು ಅಥವಾ ಇವತ್ತು, ಇಲ್ಲಾಂದರೆ ನಾಳೆ, ಆ ರೀತಿ ಬೇಗನೆ ನಿಮಗೆ ಎನ್ ಒ ಸಿ ಅಪ್ಲೈ ಮಾಡಿದಂಥ ಫಾರ್ಮ್ ಸಿಗುತ್ತೆ. ಎನ್ ಒ ಸಿ ಸಿಗೋದಕ್ಕೆ ಕಡಿಮೆ ಅಂದ್ರೂ ಕೂಡ ಹತ್ತು ದಿನ ಬೇಕೇ ಬೇಕು. ಜಾಸ್ತಿ ಅಂದರೆ ಒಂದು ತಿಂಗಳು ಕೂಡ ಆಗ್ಬೋದು, ಒಂದೂವರೆ ತಿಂಗಳು ಕೂಡ ಆಗ್ಬೋದು. ಡೀಲರ್ಸ್ಗಳು ಎನ್ ಒ ಸಿಗೆ ಅಪ್ಲೈ ಮಾಡುವಾಗ ನಿಮ್ಮ ಹತ್ರ ಒಂದು ನಾಲ್ಕೈದು ಸಾವಿರ ಎಕ್ಸ್ಟ್ರಾ ಹಣ ಕೇಳ್ಬೋದು. ಎಲ್ಲರೂ ಯೂಶಲಿ ಕೇಳ್ತಾರೆ ಎನ್ ಒ ಸಿ ಅಪ್ಲೈ ಮಾಡಲಿಕ್ಕೆ ನಿಮ್ಮ ಹತ್ರನೇ ಹಣನ, ಅಥವಾ ಅವರೇ ಮುಂಚೆ ಏನಾದರೂ ಕಟ್ಟಿದ್ರೆ ಅದನ್ನ ಲಾಸ್ಟ್ಗೆ ನಿಮ್ಮ ಹತ್ರ ಇಸ್ಕೊಳ್ತಾರೆ. ಸರಿ, ಈಗ ಗಾಡಿನೇನೋ ಪರ್ಚೇಸ್ ಮಾಡಿ ಆಯಿತು, ಎನ್ ಒ ಸಿಗೆ ಅಪ್ಲೈ ಮಾಡಿದಂಥ ಫಾರ್ಮ್ ಕೂಡ ಸಿಕ್ಕಾಯ್ತು. ಆಮೇಲೆ ನೀವು ಗಾಡಿನ ಹೆಂಗೆ ತರ್ತೀರಾ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ನೀವು ಗಾಡಿನ ಮೈಲೇಜ್ ಚೆನ್ನಾಗಿದ್ರೆ ಓಡಿಸ್ಕೊಂಡು ಕೂಡ ಬರ್ಬೋದು. ನಾರ್ಮಲ್ ಆಗಿ ನೀವು ಯಾವುದೋ ಒಂದು ಎಕ್ಸಾಂಪಲ್ಗೆ ಒಂದು ಸಣ್ಣ ವೆಹಿಕಲ್ ತಗೊಂಡ್ರೆ ನೀವೊಂದು ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಫ್ಯೂಲ್ ಹಾಕ್ಸ್ಕೊಂಡು ಕೇವಲ ಒಂದು ಹತ್ತು ಸಾವಿರ ರೂಪಾಯಿ ಒಳಗಡೆ ಕರ್ನಾಟಕ ಬಂದು ತಲುಪೋದು. ಅದೇ ನೀವೇನಾದರೂ ಸ್ವಲ್ಪ ದೊಡ್ಡ ಗಾಡಿ, ಮೈಲೇಜ್ ಕಡಿಮೆ ಇರುವಂಥ ಗಾಡಿ, ಎಕ್ಸಾಂಪಲ್ ಫಾರ್ಚುನರ್ ತಗೊಂಡ್ರೆ ನಿಮಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರ ಗಂಟ ಪೆಟ್ರೋಲ್ ಅಥವಾ ಡೀಸೆಲ್ ಬೇಕಾಗ್ಬೋದು. ಇದನ್ನ ಬಿಟ್ಟು ಇನ್ನೂ ಟೋಲ್ಗಳು ಕಟ್ಟಬೇಕಾಗಿರುತ್ತೆ. ನೀವು ನ್ಯಾಷನಲ್ ಹೈವೇನಲ್ಲಿ ಬರೋ ಕಾರಣ ಎಲ್ಲ ಟೋಲ್ಗಳನ್ನು ಕಟ್ಟಿದ್ರೆ ನಿಮಗೆ ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ಟೋಲ್ಗಳ ಫೀಸ್ ಬರ್ಬೋದು. ಕೆಲವರು ಈ ಟೋಲ್ ಫೀಸನ್ನು ತಪ್ಪಿಸೋದಕ್ಕೋಸ್ಕರ ಬೈಪಾಸ್ ರೋಡ್ಗಳಲ್ಲಿ ಹೋಗೋದಕ್ಕೆ ನೋಡ್ತಾರೆ. ಈ ರೀತಿ ಹೋಗೋದ್ರಿಂದ ಟೋಲ್ಗಳ ಫೀಸನ್ನು ತಪ್ಪಿಸ್ಬೋದು. ಆದರೆ ನೀವು ಈ ರೀತಿ ಮಾಡ್ಲಿಕ್ಕೆ ಹೋಗ್ಬಿಡಿ. ಹೊರಗಡೆ ಪ್ಲೇಸ್, ನಿಮಗೆ ಗೊತ್ತಿಲ್ಲದೆ ಪ್ಲೇಸ್ನಲ್ಲಿ ಹೋಗುವಾಗ ನೀವು ಯಾವತ್ತೂ ಕೂಡ ಹೈವೇನಲ್ಲಿ ಹೋಗೋದಕ್ಕೆ ಟ್ರೈ ಮಾಡಿ, ನಿಮಗೆ ಸ್ವಲ್ಪ ಸೇಫ್ ಕೂಡ ಇರುತ್ತೆ ಅದು. ಇದನ್ನ ಬಿಟ್ಟರೆ ನಿಮಗೆ ಸೆಕೆಂಡ್ ಆಪ್ಷನ್ ಟ್ರಾನ್ಸ್ಪೋರ್ಟೇಷನ್ ಇದೆ. ಟ್ರಾನ್ಸ್ಪೋರ್ಟೇಷನ್ ಅಂದರೆ ಯಾವ್ದಾದ್ರು ಟ್ರಕ್ನಲ್ಲಿ ನಿಮ್ಮ ವೆಹಿಕಲ್ನ ಹಾಕಿ ಕಳಿಸ್ತಾರೆ.
ಇದಕ್ಕೆ ಸುಮಾರು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ತಗೋಬೋದು. ಬಟ್ ಇಲ್ಲಿ ಡಿಸ್ಅಡ್ವಾಂಟೇಜ್ ಏನಂದ್ರೆ, ವೆಹಿಕಲ್ ಬಂದು ತಲುಪೋದಕ್ಕೆ ಒಂದು ವಾರದಿಂದ ಹತ್ತು ದಿನ ಅಥವಾ ಹದಿನೈದು ದಿನ ಕೂಡ ಆಗ್ಬೋದು. ಟೈಮ್ನ ಎಕ್ಸಾಕ್ಟ್ ಆಗಿ ಹೇಳೋದಕ್ಕಾಗಲ್ಲ. ಕರ್ನಾಟಕದಲ್ಲಿ ಮೇನ್ ಮೇನ್ ಸಿಟೀಸ್ಗೆ ಅವರು ಸರ್ವಿಸ್ ಕೊಡ್ತಾರೆ. ಯೂಶಲಿ ನೀವು ಯಾವ ಡೀಲರ್ಸ್ ಹತ್ರ ಹೋಗ್ತೀರೋ ಅವ್ರನ್ನ ಒಂದ್ಸಲಿ ಈ ಬಗ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನೀವೇನಾದರೂ ಟ್ರಾನ್ಸ್ಪೋರ್ಟೇಷನ್ ಮೂಲಕ ವೆಹಿಕಲನ್ನು ಕರ್ನಾಟಕಕ್ಕೆ ತರಿಸ್ಕೊಳ್ತಾ ಇದ್ರೆ. ಬಟ್ ನೀವೇ ಏನಾದರೂ ಡ್ರೈವ್ ಮಾಡಿಕೊಂಡು ಯಾವ ಗಾಡಿ ತಗೊಂಡಿರ್ತೀರೋ ಅದೇ ಗಾಡಿನಲ್ಲಿ ಬಂದರೆ ಸುಮಾರು ಒಂದೂವರೆಯಿಂದ ಎರಡು ದಿನಗಳ ಒಳಗಡೆ ತಲುಪ್ಬೋದು ಕ್ಲೀನಾಗಿ ಡ್ರೈವ್ ಮಾಡಿದ್ರೆ. ಇಲ್ಲಾಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಎರಡೂವರೆಯಿಂದ ಮೂರು ದಿನ ಆಗ್ಬೋದು. ಸ್ವಲ್ಪ ದಿನ ಆದಮೇಲೆ ಎನ್ ಒ ಸಿ ಫಾರ್ಮ್ ಬರುತ್ತೆ, ಅದನ್ನು ನೀವು ಆರ್ ಟಿ ಒ ಆಫೀಸ್ಗೆ ಕೊಡಬೇಕು ಅಥವಾ ಡೀಲರ್ಸ್ಗಳಿಗೆ ಕೂಡ ಕೊಡ್ಬೋದು. ನಿಮಗೆ ಪ್ರಾಸೆಸ್ ಈಸಿಯಾಗಿ ನಡಿಬೇಕು ಅಂದರೆ ಡೀಲರ್ಸ್ಗಳ ಹತ್ರ ಹೋಗ್ಬೋದು. ಅವರು ಏನೇನು ಈ ರೀ ರಿಜಿಸ್ಟ್ರೇಷನ್ ಪ್ರಾಸೆಸ್ ಏನಿರುತ್ತೆ, ಕರ್ನಾಟಕಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು, ಇದನ್ನ ಕ್ಲೀನಾಗಿ ಮಾಡಿ ಮುಗಿಸ್ತಾರೆ. ಬಟ್ ನೀವಾಗೆ ಓಡಾಡಿದ್ರೆ ಸ್ವಲ್ಪ ರಿಸ್ಕ್ ಆಗುತ್ತೆ ನಿಮಗೆ. ಹೊರ ರಾಜ್ಯದಿಂದ ಕರ್ನಾಟಕಕ್ಕೆ ಗಾಡಿ ತಂದಾಗ ರೀ ರಿಜಿಸ್ಟ್ರೇಷನ್ ಇರುತ್ತೆ. ಇದಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ಟಾಗುತ್ತೆ ಅಂತಂದರೆ, ನೀವು ಗಾಡಿನ ತೆಗೆಯುವಾಗ ನಿಮಗೊಂದು ಇನ್ವಾಯ್ಸ್ ಕೊಟ್ಟಿರ್ತಾರೆ, ನೀವು ಎಷ್ಟು ಪೇ ಮಾಡಿದ್ರು ಅಷ್ಟು. ಸೊ ಅದರಲ್ಲಿ ಎಕ್ಸ್ ಶೋರೂಮ್ನ ಬೆಲೆ ಮೆನ್ಷನ್ ಆಗಿರುತ್ತೆ, ಅದರ ಆಧಾರದ ಮೇಲೆ ಟ್ಯಾಕ್ಸ್ ಬ್ರೋಕೇಜ್ ಇರುತ್ತೆ. ಸರಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಇರ್ಬೋದು. ನೀವು ಅದನ್ನು ನಿಮ್ಮ ಎಕ್ಸ್ ಶೋರೂಮ್ ಅಂದರೆ ನಿಮ್ಮ ಗಾಡಿ ಎಕ್ಸ್ ಶೋರೂಮ್ ಪ್ರೈಸ್ನ ಮೇಲೆ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಎಕ್ಸ್ ಶೋರೂಮ್ ಪ್ರೈಸ್ ಜಾಸ್ತಿ ಇದ್ದರೆ ಟ್ಯಾಕ್ಸ್ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯೂಶ್ವಲಿ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೆರಡು ಪರ್ಸೆಂಟೇಜ್ ಗಂಟ ಕರ್ನಾಟಕದಲ್ಲಿದೆ. ನೀವು ಕರ್ನಾಟಕದಲ್ಲಿ ದೆಹಲಿ ನಂಬರ್ ಪ್ಲೇಟ್ ಇಟ್ಕೊಂಡೆ ಗಾಡಿ ಓಡಿಸ್ಬೋದು, ಆದರೆ ಕರ್ನಾಟಕದ ರೋಡ್ ಟ್ಯಾಕ್ಸ್ ಎಷ್ಟಿರುತ್ತೆ ಅದನ್ನು ಕಟ್ಟಿರಬೇಕು. ಅಕಸ್ಮಾತ್ ನೀವು ಅದನ್ನು ಕಟ್ಟಿದ್ರು ಕೂಡ ಪೊಲೀಸ್ನವರು ಆಗಾಗ ನಿಮ್ಮ ಗಾಡಿ ನಿಲ್ಲಿಸಿ ನಿಮ್ಮ ಡಾಕ್ಯುಮೆಂಟೇಶನ್ ವೆರಿಫೈ ಮಾಡೋ ಚಾನ್ಸಸ್ ಇರುತ್ತೆ. ನೀವು ಕಟ್ಟಿದ್ರು ಕೂಡ ನಿಮ್ಗೊಂಥರ ರಿಸ್ಕ್ ಅನ್ಸ್ಬೋದು. ಸೊ ನೀವು ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸ್ಕೊಳ್ಳಿ, ಅದೇ ಬೆಟರ್. ಇದಕ್ಕಿಂತ ಹೆಚ್ಚಾಗಿ ನೀವು ದಿಲ್ಲಿಯಿಂದ ಕಾರ್ನ ತಗೊಳ್ಳೋಕ್ಕೆ ಒಬ್ಬರೇ ಹೋಗೋ ಪ್ರಯತ್ನ ಮಾಡಬೇಡಿ. ಯಾರಾದರೂ ಮುಂಚೆ ಹೋಗಿ ಎಕ್ಸ್ಪೀರಿಯನ್ಸ್ ಇರೋರ್ನ ನಿಮ್ಮ ಜೊತೆ ಕರ್ಕೊಳ್ಳಿ, ತುಂಬ ಸೇಫ್ ಮತ್ತು ಬೆಟರ್ ಇರುತ್ತೆ. ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅದನ್ನ ಸಾಲ್ವ್ ಮಾಡೋದಕ್ಕೆ ಅವ್ರು ಹೆಲ್ಪ್ ಮಾಡ್ಬೋದು. ಈಗ ಫೈನಲ್ ಆಗಿ ನೀವು ಕೇಳ್ಬೋದು, ಕರ್ನಾಟಕದಲ್ಲಿ ತಗೊಂಡ್ರೆ ಮತ್ತು ದೆಹಲಿನಲ್ಲಿ ತಗೊಂಡ್ರೆ ಎಷ್ಟು ಅಮೌಂಟ್ ಸೇವ್ ಆಗ್ಬೋದು ಅಂತ. ಅಪ್ರಾಕ್ಸಿಮೇಟ್ಲಿ ನೀವು ಒಂದು ಹತ್ತು ಲಕ್ಷದ ಗಾಡಿಯನ್ನು ಕರ್ನಾಟಕದಲ್ಲಿ ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ಅದೇ ಕಾರ್ ನಿಮಗೆ ಒಂದು ಐದೂವರೆಯಿಂದ ಆರು ಲಕ್ಷಕ್ಕೆ ದಿಲ್ಲಿನಲ್ಲಿ ಸಿಗುತ್ತೆ. ನೀವು ಅಲ್ಲಿಗೆ ಹೋಗೋದಕ್ಕೆ, ಅಲ್ಲಿಂದ ಬರೋದಕ್ಕೆ ಈ ಎಲ್ಲ ಖರ್ಚುಗಳನ್ನು ನೋಡಿದ್ರು ಕೂಡ ಮ್ಯಾಕ್ಸಿಮಮ್ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಬೋದು. ಮತ್ತೆ ನಿಮ್ಮ ಗಾಡಿಯ ಎಕ್ಸ್ ಶೋರೂಮ್ ಪ್ರೈಸ್ನ ಮೇಲೆ ಟ್ಯಾಕ್ಸ್ ಅಂದರೂ ಒಂದೂವರೆಯಿಂದ ಎರಡು ಲಕ್ಷ ಕಟ್ಟಿದ್ರು ಕೂಡ ನಿಮಗೆ ಒಂದು ಎರಡು ಲಕ್ಷ ರೂಪಾಯಿ, ಹತ್ತು ಲಕ್ಷದ ಗಾಡಿಯನ್ನು ತೆಗೆದ್ರೆ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಕರ್ನಾಟಕದಲ್ಲಿ ತೆಗೆಯೋಕ್ಕಿಂತ ಜಾಸ್ತಿನೇ ಲಾಭ ಆಗುತ್ತೆ. ಆದರೆ ರಿಸ್ಕ್ ತಗೊಳ್ಬೇಕು, ಬಟ್ ಲಾಭ ಆಗುತ್ತೆ ನಿಮಗೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ಗಾಡಿ ತೆಗೆಯೋದಕ್ಕೆ ನೋಡ್ತಾ ಇದ್ರೆ ಈ ವಿಡಿಯೋವನ್ನ ದಯವಿಟ್ಟು ಅವ್ರಿಗೆ ಕೂಡ ಶೇರ್ ಮಾಡಿ. ಹಾಗೇನೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್.